ದೇಶದಲ್ಲಿ ಚಿನ್ನ ಎನ್ನುವುದು ಬಹು ಬೇಡಿಕೆಯ ಮತ್ತು ಅತ್ಯಮೂಲ್ಯ ಲೋಹ ಎನಿಸಿಕೊಂಡಿದ್ದು, ಆಭರಣದ ಜೊತೆಗೆ ಹೂಡಿಕೆಗೂ ಚಿನ್ನವನ್ನ ಪರಿಗಣಿಸಲಾಗುತ್ತದೆ. ಅದರಲ್ಲಿಯೂ ಮದುವೆ ಸೀಸನ್, ಹಬ್ಬಗಳ ಋತುವಿಗಳಲ್ಲಿ ಚಿನ್ನದ ಆಭರಣಕ್ಕೆ ಉತ್ತಮ ಬೇಡಿಕೆ ಕಂಡುಬರುತ್ತದೆ. ಹೀಗಾಗಿ ಇಂದು ಚಿನ್ನದ ಬೆಲೆಯಲ್ಲಿ ದಿಢೀರನೆ ಭಾರಿ ಇಳಿಕೆಯಾಗಿದ್ದು, ಚಿನ್ನ ಖರೀದಿದಾರರ ಮುಖದಲ್ಲಿ ಮಂದಹಾಸ ಮೂಡಿದೆ. ಹೌದು, 22 ಕ್ಯಾರೆಟ್ನ ಹಾಗೂ 24 ಕ್ಯಾರೆಟ್ನ ಬಂಗಾರದ ಬೆಲೆಯಲ್ಲಿ ಇದೀಗ ಭಾರಿ ಇಳಿಕೆಯಾಗಿದ್ದು, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ಚಿನ್ನದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ, ಸದ್ಯದ ದರ ಎಷ್ಟು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ತಿಳಿಸಿ ಕೊಡ್ತೀವಿ. 22 ಕ್ಯಾರೆಟ್ನ ಹಾಗೂ 24 ಕ್ಯಾರೆಟ್ನ 1 ಗ್ರಾಂ, 8 ಗ್ರಾಂ ಹಾಗೂ 10 ಗ್ರಾಂ ಚಿನ್ನದ ದರ ಸೇರಿದಂತೆ 100 ಗ್ರಾಂ ಚಿನ್ನದ ದರದಲ್ಲಿ ಎಷ್ಟು ಇಳಿಕೆಯಾಗಿದೆ ಎಂದು ಲೈವ್ ಆಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಚಿನ್ನ ಪ್ರಿಯರಾಗಿದ್ದರೆ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಹಬ್ಬದ ಋತುವಿನಲ್ಲಿ ದಿನಾಲು ಚಿನ್ನದ ಬೆಲೆಯಲ್ಲಿ 500 ರೂಪಾಯಿಯಿಂದ 1000 ರೂಪಾಯಿಯವರೆಗೆ ದರ ಇಳಿಕೆಯಾಗುತ್ತಿದೆ. ಹೀಗಿರುವಾಗ ಗ್ರಾಹಕರು ಚಿನ್ನ ಖರೀದಿಗೆ ಆಸಕ್ತಿ ತೋರುತ್ತಿದ್ದಾರೆ. ವೀಕ್ಷಕರೇ, ಸ್ಕ್ರೀನ್ನ ಮೇಲೆ ನೋಡುತ್ತಿರುವ ಹಾಗೆ 22 ಕ್ಯಾರೆಟ್ನ ಚಿನ್ನದ ದರ ನಾವು ನಿಮಗೆ ತೋರಿಸುತ್ತಿದ್ದು, 1 ಗ್ರಾಂ, 8 ಗ್ರಾಂ ಹಾಗೂ 10 ಗ್ರಾಂ ಹಾಗೂ 100 ಗ್ರಾಂ ಚಿನ್ನದ ದರದಲ್ಲಿ ಎಷ್ಟು ಇಳಿಕೆಯಾಗಿದೆ ಎಂದು ನೀವು ನೋಡುತ್ತಿರಬಹುದು. 1 ಗ್ರಾಂ ಚಿನ್ನದ ದರದಲ್ಲಿ 40 ರೂಪಾಯಿ, 8 ಗ್ರಾಂ ಚಿನ್ನದ ದರದಲ್ಲಿ 320 ರೂಪಾಯಿ, 10 ಗ್ರಾಂ ಚಿನ್ನದ ದರದಲ್ಲಿ 400 ರೂಪಾಯಿ ಹಾಗೂ 100 ಗ್ರಾಂ ಚಿನ್ನದ ದರದಲ್ಲಿ 4000 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿಯಾಗಿ 24 ಕ್ಯಾರೆಟ್ನ ಚಿನ್ನದ ದರದಲ್ಲಿಯೂ ಕೂಡ ಎಷ್ಟು ಇಳಿಕೆಯಾಗಿದೆ ಎಂದು ಸ್ಕ್ರೀನ್ನ ಮೇಲೆ ನೀವು ನೋಡುತ್ತಿರಬಹುದು. ಸದ್ಯದಲ್ಲಿ 10 ಗ್ರಾಂ ಚಿನ್ನದ ದರವು ಮಾರುಕಟ್ಟೆಯಲ್ಲಿ 66,800 ರೂಪಾಯಿ ಇದ್ದು, 24 ಕ್ಯಾರೆಟ್ನ ಚಿನ್ನದ ದರದಲ್ಲಿ 72,870 ರೂಪಾಯಿ ಇದೆ ವೀಕ್ಷಕರೇ. ಹೀಗಾಗಿ ಬರುವ ದಿನಗಳಲ್ಲಿ ಮತ್ತಷ್ಟು ಚಿನ್ನದ ದರದಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದ್ದು, ಆದಷ್ಟು ಈ ವಿಡಿಯೋ, ಈ ಮಾಹಿತಿಯನ್ನ ಎಲ್ಲ ಚಿನ್ನ ಪ್ರಿಯರಿಗೆ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಮರೆಯದೆ ಶೇರ್ ಮಾಡಿ ತಿಳಿಸಿ.